ರಾಜ್ಯಾದ್ಯಂತ ಬರಗಾಲ ಎದುರಾಗಿದೆ. ಏನು ಎಲ್ಲ ರಾಜಕೀಯ ಪಕ್ಷಗಳು ರಾಜಕಾರಣ ಮಾಡ್ಕೊಂಡು ಓಟ್ಗೋಸ್ಕರ ಏನು ಇಲ್ಲದೆ ಸಲ್ಲದ ಒಂದು ಪಕ್ಷದಿಂದ ಒಂದು ಪಕ್ಷಕ್ಕೆ ಹೇಳಿಕೆ ಕೊಟ್ಕೊಂಡು ಕಾಲಹರಣ ಮಾಡ್ತಾಯಿದ್ದಾರೆ. ಅದರ ವಿರುದ್ಧ ಇವತ್ತು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ, ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲಾ ಘಟಕದಿಂದ ಇವತ್ತು ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಭೇಟಿ ಮಾಡಿ ಈ ಒಂದು ಒತ್ತಾಯ ಪತ್ರನ ಸಲ್ಲಿಸಿದ್ದೀವಿ. ಯಾಕೆ ಅಂತಂದರೆ ಈಗಾಗಲೇ ರಾಜ್ಯಾದ್ಯಂತ ಬರಗಾಲ ಇದ್ದು ರೈತರು ಸಾಲ ಮಾಡಿರೋಂಥ ಸಾಲ ಏನಕ್ಕೆ ಅಂದರೆ ಬೆಳೆಗೋಸ್ಕರ ಸಾಲ ಮಾಡಿರೋದು. ಅವ್ನು ಯಾವುದೋ ಮೋಜು ಮಸ್ತಿ ಮಾಡೋಕ್ಕೋ ಅಥವಾ ಇನ್ನೊಂದು ಮಾಡೋಕ್ಕೋ ಮಾಡಿಲ್ಲ. ಬೆಳೆಗೋಸ್ಕರ ಸಾಲ ಮಾಡಿದ್ದಾನೆ. ಮಳೆ ಇಲ್ಲ, ಬೆಳೆ ಇಲ್ಲ, ನಷ್ಟ ಅನುಭವಿಸಿ ಈಗಾಗಲೇ ಸುಮಾರು ಹಲವಾರು ಕಡೆ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇವತ್ತು ಕೂಡ, ನಿನ್ನೆನೂ ಕೂಡ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಯುವ ರೈತ, ಸುಮಾರು ಮೂವತ್ತು ವರ್ಷದ ಯುವಕ. ಅಡಿಕೆ ಬೆಳೆ, ತೆಂಗು ಬೆಳೆ ಎಲ್ಲ ನಷ್ಟ ಆಗಿ ಸಾಲ ಮಾಡಿ ಅವನು ಸಾಲನ ತೀರ್ವಳಿ ಮಾಡೋಕ್ಕಾಗದಂತೆ ಬ್ಯಾಂಕ್ನವ್ರ ಕಿರುಕುಳದಿಂದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಪ್ರತಿದಿನ ಈ ರೀತಿ ನೋವನ್ನ ಅನುಭವಿಸ್ತಾ ಇದ್ರು ಕೂಡ ರೈತರು ಯಾವುದೇ ರೀತಿ ಈ ರಾಜಕೀಯ ಪಕ್ಷಗಳು, ರಾಜಕೀಯ ಪಕ್ಷದಲ್ಲಿ ಏನು ಅಭ್ಯರ್ಥಿಗಳಾಗಿ ಸ್ಪರ್ಧೆ ಸ್ಪರ್ಧೆ ಮಾಡಿದ್ದಾರೆ, ಅವರಾದರೂ ಕೂಡ ಒಬ್ಬರು ಕೂಡ ತುಟಿ ಬಿತ್ತಾ ಇಲ್ಲ ರೈತರ ವಿಚಾರವಾಗಿ. ರೈತರಿಗೆ ಬರಗಾಲ ಇದೆ, ರೈತರಿಗೆ ಈ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಮೇವಿನ ಸಮಸ್ಯೆ ಇದೆ. ಇದೆಲ್ಲ ಸಮಸ್ಯೆಗಳಿದ್ದರೂ ಕೂಡ ಯಾವುದೇ ಒಬ್ಬ ಅಭ್ಯರ್ಥಿನೂ ಕೂಡ ಒಬ್ಬ ರೈತರ ಮನೆಗೆ ಹೋಗಿ ನಿಮ್ಮ ಸಮಸ್ಯೆ ಏನಿದೆ, ಆ ಸಮಸ್ಯೆಗೆ ಬಗೆ ಬಗೆಹರಿಸ್ತೀನಿ, ಆ ಬಗೆಹರಿಸಿ ಆ ಸಮಸ್ಯೆಗೆ ಸ್ಪಂದಿಸ್ತೀನಿ ನಾನು ಅಂತ ಹೇಳಿ ಯಾವ ಅಭ್ಯರ್ಥಿನೂ ಕೂಡ ಒಂದು ಹಳ್ಳಿಲೂ ಕೂಡ ಹೋಗಿ ಅದು ಒಬ್ಬ ರೈತರ ಮನೆ ಹತ್ರ ಹೋಗಿ ಹೇಳಿಲ್ಲ. ಈ ಒಂದು ಸಂದರ್ಭದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಒಂದು ಒತ್ತಾಯ ಮಾಡ್ತಾ ಇದೆ. ಈಗಾಗಲೇ ರಾಜ್ಯಾದ್ಯಂತ ಇಪ್ಪತ್ತೆರಡು ಜಿಲ್ಲೆಯಲ್ಲೂ ಹೆಚ್ಚು ಶಾಖೆಗಳನ್ನ ಹೊಂದಿರೋಂಥ ಕರ್ನಾಟಕ ಗ್ರಾಮೀಣ ಬ್ಯಾಂಕು ಹೆಸ್ರಿಗೆ ಮಾತ್ರ ಗ್ರಾಮೀಣ ಬ್ಯಾಂಕ್ ಅಂತ ಆಗಿದೆ. ಆದರೆ ಇಡೀ ಗ್ರಾಮೀಣ ಭಾಗದ ರೈತರನ್ನ ಒಂದು ರೀತಿ ಕಗ್ಗೊಲೆ ಮಾಡ್ತಾ ಇದೆ. ಏನು ಕೋರ್ಟ್ಗಳಲ್ಲಿ, ನ್ಯಾಯಾಲಯಗಳಲ್ಲಿ ನ್ಯಾಯಾಲಯಗಳಲ್ಲಿ ದಾವೆ ಹೂಡೋದು, ರೈತರಿಗೆ ಕಿರುಕುಳ ನೀಡೋದು, ನೋಟಿಸ್ ನೀಡೋದು, ಇದೆಲ್ಲ ಮಾಡ್ತಾ ಇದೆ. ಅದಕ್ಕೆ ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಿ ಈಗಾಗಲೇ ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ರಾಜ್ಯಾದ್ಯಂತ ಪ್ರವಾಸ ಮಾಡಿ ರಾಜ್ಯ ರೈತ ಸಂಘಗಳ ಒಕ್ಕೂಟದಿಂದ ಎಲ್ಲ ಹಲವಾರು ಸ ರೈತ ಸಂಘಗಳು ಎಲ್ಲ ಸೇರಿ ಪ್ರತಿಭಟನೆ ಮಾಡಿದ್ವಿ. ಅದರ ಪರಿಣಾಮ ಏನು ಅವಾಗ ಒಪ್ಕೊಂಡಿದ್ದಂಥ ಮುಖ್ಯಸ್ಥರು ಇವಾಗ ಕಾಲು ಕಿತ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮ ಪ್ರಾದೇಶಿಕ ಆಯುಕ್ತರು ಏನಿದ್ದಾರೆ ಇವ್ರನ್ನ ಮುಖಾಂತರ ನಾವು ಒತ್ತಾಯ ಮಾಡಿದ್ದೀವಿ. ಈಗಾಗಲೇ ಏನು ಒಪ್ಕೊಂಡಿದ್ರು ಕಾವೇರಿ ಗ್ರಾಮೀಣ ಬ್ಯಾಂಕ್ನವರು, ಅವ್ರಿಗೆ ನೀವು ಸೂಚನೆ ನೀಡಬೇಕು ಕೂಡಲೇ. ಈಗ ಅದಲ್ಲದಂತೆ ಬೇರೆ ಬೇರೆ ಸ ಬ್ಯಾಂಕ್ಗಳಲ್ಲೂ ಕೂಡ ಓ ಟಿ ಎಸ್ ಮೂಲಕ ಸಾಲ ತೀರುವಳಿ ಮಾಡಿಕೊಡ್ಬೇಕು, ರೈತರಿಗೆ ಹೊಸ ಸಾಲ ಮಾಡ್ಕೊ ಆಗಬೇಕು. ಈ ನಿಟ್ಟಲ್ಲಿ ನೀವು ಕ್ರಮ ಜರುಗಿಸ್ಬೇಕು ಅಂತ ಒಂದು ಒತ್ತಾಯ ಪತ್ರನ ಸಲ್ಲಿಸಿದ್ದೀವಿ. ಕೂಡಲೇ ಇವರು ಕೂಡ ಕ್ರಮ ವಹಿಸ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಈ ಒಂದು ವಿಡಿಯೋನ ಮಾಡಿ ನಿಮಗೆ ಬಿಡ್ತಾ ಇದ್ದೀವಿ. ಧನ್ಯವಾದ.